ಮೈಸೂರು ರಾಜವಂಶಸ್ಥರಿಗೂ ಆನೆಗಳಿಗೂ ಎಲ್ಲಿಲ್ಲದ ನಂಟು. ಆನೆಗಳೆಂದರೆ ವಿಶೇಷ ಕಾಳಜಿ. ರಾಜವಂಶಸ್ಥರಾದ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಸಹೋದರಿ ದಿವಂಗತ ವಿಶಾಲಾಕ್ಷಿ ದೇವಿ ಒಡೆಯರ್ ಅವರ ಪುತ್ರಿ ಶ್ರುತಿ ಕೀರ್ತಿ ದೇವಿ ಅವರು ಇಂದು ಅರಮನೆಯಲ್ಲಿರುವ ದಸರಾ ಗಜಪಡೆಯ ಶಿಬಿರಕ್ಕೆ ಭೇಟಿ ನೀಡಿದ್ದರು. ಈ ವೇಳೆ ತಾವೇ ಸಾಕಿದ್ದ ಇಪ್ಪತ್ತೊಂದು ವರ್ಷದ ರೋಹಿತ ಆನೆಗೆ ವಿಶೇಷ ಅಕ್ಕರೆಯನ್ನ ತೋರಿದ್ದಾರೆ. ಎರಡ್ ಸಾವಿರದ ಎರಡರಲ್ಲಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನದ ಹೆಡಿಯಾಲ ಅರಣ್ಯ ವಲಯದಲ್ಲಿ ತಾಯಿಯಿಂದ ಬೇರ್ಪಟ್ಟಿದ್ದ ಆರು ತಿಂಗಳ ಈ ಮರಿಯನ್ನ ವಿಶಾಲಾಕ್ಷಿ ದೇವಿ ಒಡೆಯರ್ ಅರಣ್ಯ ಇಲಾಖೆಯಿಂದ ದತ್ತು ಪಡೆದು ಹತ್ತು ವರ್ಷಗಳ ಕಾಲ ಸಾಕಿದ್ದರು. ಆಗ ಇವರ ಮಗಳು ಶ್ರುತಿ ಕೀರ್ತಿದೇವಿ ಕೂಡ ರೋಹಿತ ಆನೆಯನ್ನ ಪ್ರೀತಿಯಿಂದ ಸಾಕಿ ಅದರ ಜೊತೆಗೆ ಸಾಕಷ್ಟು ಸಮಯವನ್ನ ಕಳೆದಿದ್ದರು. ಕೊನೆಗೆ ಹನ್ನೆರಡು ವರ್ಷ ಇದ್ದಾಗ ರೋಹಿತ ಆನೆಯನ್ನ ಬಂಡೀಪುರ ಅರಣ್ಯ ಇಲಾಖೆಗೆ ವಾಪಸ್ಸು ನೀಡಿದ್ದರು. ಆದರೂ ರೋಹಿತ ಆನೆಯ ಬಗ್ಗೆ ಶ್ರುತಿ ಕೀರ್ತಿ ದೇವಿಗೆ ಪ್ರೀತಿ ಕಡಿಮೆಯಾಗಿಲ್ಲ. ಕಳೆದ ವರ್ಷವೂ ಬಂದಿದ್ದರು. ಮಂಗಳವಾರವೂ ಭೇಟಿ ನೀಡಿ ಅದರ ಮೈದಡವಿ ಹುಲ್ಲು, ಸೌತೆಕಾಯಿ ಮತ್ತು ರೋಹಿತನಿಗೆ ಪ್ರಿಯವಾದ ಕಲ್ಲಂಗಡಿ ಹಣ್ಣನ್ನ ತಿನ್ನಿಸಿ ಪ್ರೀತಿ ತೋರಿದ್ದಾರೆ. ಇದೇ ವೇಳೆ ಜೊತೆಯಲ್ಲಿಯೇ ಇದ್ದ ವರಲಕ್ಷ್ಮಿ ಆನೆಗೂ ಅಕ್ಕರೆ ತೋರಿದರು.